Hi hello welcome back to Suchi Manju YouTube channel. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಆಲ್ರೆಡಿ ನಿಮಗೆ ತಮ್ನೇಲಲ್ಲಿ ಗೊತ್ತಾಗಿರುತ್ತೆ, ನಾನು ತುಂಬ ದಿನದಿಂದ ಬರ್ತಡೇ ವ್ಲಾಗ್ನ ಅಪ್ಲೋಡ್ ಮಾಡಬೇಕು ಅಂದ್ಕೊತಾ ಇದ್ದೆ, ಬಟ್ ಮಾಡಿರಲಿಲ್ಲ. ಫೈನಲಿ ಬರ್ತಡೇ ವ್ಲಾಗ್ ಅಪ್ಲೋಡ್ ಮಾಡಿದ್ದೀನಿ. ನನಗೇನು ಬರ್ತಡೇ ಗ್ರ್ಯಾಂಡಾಗೆಲ್ಲ ಮಾಡ್ಕೊಬೇಕು ಅಂತ ಏನು ಆಸೆ ಇರಲಿಲ್ಲ, ಬಟ್ ಆದರೆ ನಮ್ಮ ಚಿನ್ನಿ ಮುಂಚೆನೇ ಎಲ್ಲ ಮೈಂಡಲ್ಲಿ ಫಿಕ್ಸ್ ಆಗಿಬಿಟ್ಟಿದ್ರು ಅನಿಸುತ್ತೆ ಯಾವ್ಯಾವ ಥರ ಮಾಡಬೇಕು ಅಂತ. ಸೊ ಹಂಗೆ ಬೆಳಗ್ಗೆ ಎದ್ದಿದ ತಕ್ಷಣ ಕೇಳಿದ್ರು, ಚಿಕನ್ ತೊಗೊಂಬರ್ತೀನಿ ಮಾಡ್ತೀಯಾ ಅಂತ. ಸರಿ ಆಯಿತು, ಮನೆಗಲ್ವಾ, ಸರಿ ಆಯ್ತು ತೊಗೊಬನ್ನಿ ಮಾಡ್ತೀನಿ ಅಂತ ಹೇಳಿದೆ. ಅದಾದಮೇಲೆ ಸರಿ ಆಯಿತು ಅಂತ ಚಿಕನ್ ತೊಗೊಬರೋಕ್ಕೆ ಅಂತ ಹೋಗಿದ್ರು. ಅವ್ರು ಬರೋ ಅಷ್ಟರಲ್ಲಿ ನಾನು ಮಸಾಲೆ ರೆಡಿ ಮಾಡ್ಕೊಳ್ಳೋಣ, ಆಮೇಲೆ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಕಾಲ್ ಮಾಡಿ ಕೇಳಿದೆ ಎಷ್ಟು ಜನಕ್ಕೆ ಮಾಡಬೇಕು ಅಂತ. ಅದಕ್ಕೆ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮೆಂಬರ್ಗೆ ಮಾಡು ಅಂತ ಹೇಳಿದ್ರು. ನನಗೆ ಫಸ್ಟೇ ಅಷ್ಟೊಂದು ಜನಕ್ಕೆಲ್ಲ ಅಡುಗೆ ಮಾಡೋಕ್ಕೆ ಬರಲ್ಲ. ಹಾಗೆ ನಮ್ಮ ಅತ್ತೆ ಮತ್ತು ನಮ್ಮ ಚಿನ್ನಿ ಅವ್ರ ಅಕ್ಕ ಬಂದಿದ್ದರು. ಆಮೇಲೆ ಅವ್ರ ಹತ್ರ ಹೇಳಿಸ್ಕೊಂಡು ಐಟಮ್ ಎಲ್ಲ ಎಷ್ಟೆಷ್ಟು ಹಾಕಬೇಕು ಅಂತ ಆಮೇಲೆ ನಾನೇ ಎಲ್ಲ ರೆಡಿ ಮಾಡಿದೆ. ನಮ್ಮ ಅತ್ತೆ ಹೇಳ್ಕೊಟ್ರು ಯಾವ ರೀತಿ ಮಾಡಬೇಕು ಅಂತ. ಅವ್ರಿಗೆ ತುಂಬ ಜನಕ್ಕೆಲ್ಲ ಅಡುಗೆ ಮಾಡೋ ಅಭ್ಯಾಸ ಇದೆ, ಹಾಗಾಗಿ ಅವ್ರ ಹತ್ರ ಕೇಳಿಕೊಂಡು ಯಾವ ಥರ ಮಾಡೋದು ಅಂತ ಅವ್ರು ಹೇಳಿರೋ ರೀತಿಯೇ ಮಾಡ್ತಾಯಿದ್ದೆ ನಾನು. ಫೈನಲಿ ಬಿರಿಯಾನಿ ಮತ್ತು ಚಿಕನ್ ಸುಕ್ಕ ರೆಡಿ ಆಯಿತು. ಹಾಗೆ ನಾನು ರೆಡಿಯಾಗೋ ಅಷ್ಟರಲ್ಲಿ ನಮ್ಮ ಅತ್ತೆ ಹೋಗಿ ನೈಬರ್ಸ್ನೆಲ್ಲ ಕರೆದ್ಬಿಟ್ಟು ಬಂದಿದ್ದರು. ಹಾಗೆ ಮಕ್ಕಳೆಲ್ಲ ಬಂದಿದ್ದರು, ತುಂಬ ಖುಷಿ ಆಯಿತು ಎಲ್ಲ ಬಂದಿದ್ದು. ನಾನು ಟೆರೆಸ್ ಮೇಲೆ ಹೋಗೋಕ್ಕಿಂತ ಮುಂಚೆನೇ ನಮ್ಮ ಚಿನ್ನಿ ಟೆರೆಸ್ ಮೇಲೆ ಹೋಗಿ ಎಲ್ಲ ಡೆಕೋರೇಟ್ ಮಾಡಿ ಕೇಕ್ ಕಟ್ ಮಾಡೋಕ್ಕೆಲ್ಲ ಅರೇಂಜ್ ಮಾಡಿ ಬಂದಿದ್ದರು. ಆಮೇಲೆ ನಾನು ರೆಡಿ ಆಗಿಬಿಟ್ಟು ಸರಿ ಆಯಿತು ಅಂದ್ಬಿಟ್ಟು ಎಲ್ಲ ಸೇರಿಕೊಂಡು ಊಟ ಎಲ್ಲ ಮೇಲ್ಗಡೆ ಟೆರೆಸ್ ಮೇಲ್ಗಡೆನೇ ತೊಗೊಂಡೋದ್ವಿ. ನನ್ನ ಬರ್ತಡೇ ಈ ಥರ ಯಾವತ್ತೂ ಆಚರಿಸ್ಕೊಂಡಿರಲಿಲ್ಲ. ತುಂಬ ಖುಷಿ ಆಯಿತು ನನಗೆ ಈ ಥರ ಬರ್ತಡೇ ಮಾಡ್ಕೊಂಡಿದ್ದು. ಆ ಫೀಲಿಂಗ್ನ ಎಕ್ಸ್ಪ್ರೆಸ್ ಮಾಡೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಯ್ತಾಯಿತ್ತು ನನಗೆ. ಸೊ ಆ ಖುಷಿಗೆ ಕಾರಣ ಆಗಿದ್ದು ನಮ್ಮ Chinni. Thank you so much Chinni. ಹಾಗೆ ಇದು ನಮ್ಮ ಪುಟ್ಟ ಫ್ಯಾಮಿಲಿ. ಇದರಲ್ಲಿ ನಮ್ಮ ಚಿನ್ನಿಯವ್ರ ದೊಡ್ಡಕ್ಕ ಫ್ಯಾಮಿಲಿ ಒಂದಿದೆ, ಅವ್ರು ಸ್ವಲ್ಪ ಮಿಸ್ಸಿಂಗ್ ಅಷ್ಟೇ. ಅವ್ರು ಇದ್ದಿದ್ರೆ ಫುಲ್ಫಿಲ್ ಆಗಿರೋದು ಫ್ಯಾಮಿಲಿ. ಹಾಗೆ ಇವಳು ಬಂದು ನನ್ನ ಫ್ರೆಂಡು ಕಾವ್ಯ ಅಂತ, ಮತ್ತು ರಿಲೇಷನ್ ಕೂಡ ಹೌದು. ಹಾಗೆ ಇವ್ರು ಬಂದು ನಮ್ಮ ಎದುರುಗಡೆ ಮನೆಯವರು ಅರ್ಪಿತಕ್ಕ ಅಂತ. ಹಾಗೆ ಮಕ್ಕಳೆಲ್ಲ ಸೇರಿಬಿಟ್ಟು ಒಂದು ಪಾಟಲ್ಲಿ ಒಂದು ಗಿಡ ನೆಟ್ಬಿಟ್ಟು ಅದನ್ನು ನನಗೆ ಗಿಫ್ಟಾಗಿ ಕೊಟ್ಟರು ಬರ್ಡೇಗೆ. ಸೊ ತುಂಬ ಖುಷಿ ಆಯಿತು ಅದು. ನನ್ನ ಬರ್ತಡೇಗೆ ಇಷ್ಟೊಂದು ಜನ ಬರ್ತಾರೆ ಅಂತ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ತುಂಬ ಖುಷಿ ಆಯಿತು. ಎಲ್ರಿಗೂ thank you. ಹಾಗೆ ನನಗೆ ವಿಶ್ ಮಾಡಿರೋರು ಎಲ್ರಿಗೂ thank you, thank you so much. ಹಾಗೆ ಇನ್ನೂ ಯಾರು ವೀಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫೈನಲಾಗಿ ನಮ್ಮ ಚಿನ್ನಿ ಕೇಳ್ತಾಯಿದ್ರು, ಬರ್ತಡೇ ಎಲ್ಲ ಹೇಗೆ ಅನ್ನಿಸ್ತು, ನಿಂಗೆ ಇಷ್ಟ ಆಯಿತಾ ಅಂತ. ನನಗಂತೂ ಎಕ್ಸ್ಪ್ರೆಸ್ ಮಾಡೋಕ್ಕಾಗಿಲ್ಲ, ತುಂಬ ಖುಷಿ ಆಯಿತು. ಹೇಗೆ ಹೇಳಬೇಕು ಅಂತ ಗೊತ್ತಿಲ್ಲ, ನಾನಂತೂ ತುಂಬ ಸಂತೋಷವಾಗಿದ್ದೆ.
ತಲೆ ಮೇಲೆ ಲೈಟೆಲ್ಲ ಹಾಕ್ಕೊಂಡಿದ್ದಿದ್ದು ಒಂಥರ ಚಿಕ್ಕ ಮಕ್ಳ ಥರ ಫೀಲ್ ಆಯ್ತಾ ಇತ್ತು. ಚಿಕ್ಕ ಮಕ್ಳ ಜೊತೆ ಸೇರ್ಕೊಂಡು ನಾನು ಚಿಕ್ಕ ಮಗುವಾಗಿ ಆರಾಮಾಗಿ ಆಟ ಆಡ್ಕೊಂಡು ನಕ್ಕೊಂಡಿದ್ವಿ. ನನ್ನ ಬರ್ತಡೇಗೆ ನಾನೇ ಇಷ್ಟು ಖುಷಿಯಾಗಿದ್ದೆ ಅಂದರೆ ನನ್ನ ಮಗಳು ನನಗಿಂತ ಡಬ್ಬಲ್ ಖುಷಿಯಾಗಿದ್ಲು. ಅವಳಿಗೆ ಬರ್ತಡೇ ಇಂಪಾರ್ಟೆಂಟ್ ಅಲ್ಲ, ಮೇಯ್ನ್ಲಿ ಅವಳಿಗೆ ಫ್ರೆಂಡ್ಸ್ ಇಂಪಾರ್ಟೆಂಟು. ಅವಳಿಗೆ ಆಟ ಆಡೋಕ್ಕೆ ಮಕ್ಕಳು ಸಿಗಬೇಕಿತ್ತು. ತುಂಬ ಜನ ಮಕ್ಕಳು ಬಂದಿದ್ದರು, ಹಂಗಾಗಿ ಅವ್ರ ಜೊತೆ ಎಲ್ಲ ಡ್ಯಾನ್ಸ್ ಮಾಡಿಕೊಂಡು ಆಟ ಆಡ್ಕೊಂಡಿದ್ಲು. ಸ್ಪೀಕರಲ್ಲಿ ಫುಲ್ಲು ಅವಳಿಗೆ ಇಷ್ಟ ಆಗಿರೋ ಸಾಂಗ್ ಎಲ್ಲ ಹಾಕ್ಕೊಂಡು ಫುಲ್ಲು ಡ್ಯಾನ್ಸ್ ಮಾಡಿಕೊಂಡು ಫುಲ್ ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿದ್ಲು. ಅದನ್ನು ನೋಡ್ತಾ ಇದ್ದರೆ ನನಗಂತೂ ಫುಲ್ ಖುಷಿ ಆಯ್ತಾಯಿತ್ತು. ಫಸ್ಟು ಟೈಮ್ ನಾನು ಇಷ್ಟು ಜನಕ್ಕೆ ಬಿರಿಯಾನಿ ಮತ್ತು ಚಿಕನ್ ಸುಕ್ಕ ಮಾಡಿದ್ದು. ಹೇಗಿರುತ್ತೋ ಏನೋ, ಏನಾಗಿರುತ್ತೋ, ಚೆನ್ನಾಗಿರುತ್ತೋ ಚೆನ್ನಾಗಿರಲ್ವೋ ಅಂತ ಫೀಲ್ ಮಾಡ್ಕೊತಾ ಇದ್ದೆ. ಆಮೇಲೆ ತಿಂದ್ಬಿಟ್ಟು ಎಲ್ಲರೂ ಸೂಪರಾಗಿ ಮಾಡಿದ್ದೀರಾ, ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದ್ರು. ಆಮೇಲೆ ಫುಲ್ ಖುಷಿ ಆಗೋಯ್ತು, ಹೇಗೋ ನಾನು ಎಲ್ ಇಷ್ಟೊಂದು ಜನಕ್ಕೆ ಅಡುಗೆ ಮಾಡೋದು ಕಲ್ತಿದ್ದೀನಲ್ಲ ಅಂತ ಹೇಳ್ಬಿಟ್ಟು. ನನ್ನ ವಿಡಿಯೋ ನೋಡಿದ ಎಲ್ರಿಗೂ ಧನ್ಯವಾದಗಳು. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.